ಎಲ್ಲ ಇದ್ರೂ ಸಹ ಆ ವ್ಯಕ್ತಿಗೆ ನಾನೊಂದು ತ್ರಿಶಂಕು ಸ್ಥಿತಿಲಿದ್ದೀನಿ, ನಾನೆಲ್ಲೋ ಒಂದ್ ಕಡೆ ಜೇಡ್ರ ಬಲೆಯಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ. ಅನ್ಸಿದ್ರು ಹೇಳ್ಕೊಡುವಂತಹ ಪರಿಸ್ಥಿತಿ ಇಲ್ಲ.
ಸ್ನೇಹಿತರೆ ನಮಸ್ತೆ, ನಾನು ಬೆಂಗಳೂರು ನ್ಯಾಯಾಲಯದಲ್ಲಿದ್ದೀನಿ. ನನಗೆ ಒಬ್ರು ಶುರುಟಿದಾರರು ಬರ್ತೀನಿ ಅಂತ ಹೇಳಿದ್ರು, ಜಾಮೀನ್ದಾರರು. ಅವರು ವೈಯಕ್ತಿಕ ಪ್ರಾಬ್ಲಮ್, ಅಂದ್ರೆ ಅವ್ರ ಮನೇಲಿ ಏನೋ ಅವರ ಮಿಸ್ಸಸ್ ಏನೋ ಬೇಡ ಅಂತ ಹೇಳಿದ್ರು ಅಂತ ಹೇಳಿ ಬರಕ್ಕಾಗಿಲ್ಲ ಅಣ್ಣ, ದಯವಿಟ್ಟು ಕ್ಷಮೆ ಇರ್ಲಿ ಅಂತ ಕೊನೆ ಮೂಮೆಂಟ್ ಅಲ್ಲಿ ಬರ್ಲಿಲ್ಲ ಅವರು ಪಾಪ. ಆದ್ರೆ ಅವ್ರು ನೆನ್ನೆನೆ ಹೇಳಿದ್ರೆ ನಾನು ಬೇರೆ ಏನಾದ್ರು ವ್ಯವಸ್ಥೆ ಮಾಡ್ಕೊಳ್ತಿದ್ದೆ, ಆಗಿಲ್ಲ. ಹಾಗಾಗಿ ದಯವಿಟ್ಟು ಯಾರಾದ್ರೂ ಶುರುಟಿದಾರರಿದ್ರೆ ಇಮಿಡಿಯೇಟ್, ಅಂದ್ರೆ ಇನ್ನ ಮಧ್ಯಾಹ್ನ ಒಂದು 3 ಗಂಟೆ ಒಳಗಡೆ, 2:30 3 ಗಂಟೆ ಒಳಗಡೆ ಬೆಂಗಳೂರು ನ್ಯಾಯಾಲಯಕ್ಕೆ ಬರೋದಾದ್ರೆ ದಯವಿಟ್ಟು ಯಾರಾದ್ರೂ ಇದ್ರೆ ಬಂದ್ರೆ ಅನುಕೂಲ ಆಗುತ್ತೆ. ನಾನು ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಟ್ರೈ ಮಾಡ್ತಿದ್ದೀನಿ, ಬಟ್ ಇದು ತುರ್ತಾಗಿರೋದ್ರಿಂದ, ಅಂದ್ರೆ ಎಲ್ಲರೂ ಜಾಬ್ಗೆ ಹೋಗಿರ್ತಾರೆ, ಈ ಗೌರ್ಮೆಂಟ್ ಎಂಪ್ಲಾಯಿ ರಜಾ ಹಾಕೊಳ್ತಿದ್ರು, ಒಬ್ರು ಗೌರ್ಮೆಂಟ್ ಎಂಪ್ಲಾಯಿ ಇದ್ರು ಆಗುತ್ತೆ, ಅಥವಾ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ನಿಮ್ಮ ಹೆಸರಲ್ಲಿ ಖಾತೆ ಇರಬೇಕು, ಪಾಣಿದಾರರಾಗಿರ್ಬೇಕು. ನೀವು ಯಾರು ಪುನೀತ್ ಕೆರೆಹಳ್ಳಿಗೆ ಶುರುಟಿ ಕೊಡ್ತಿರೋ, ಜಾಮೀನ್ ಕೊಡ್ತಿರೋ ಅವರು ಪಾಣಿಲಿ ನಿಮ್ಮ ಹೆಸರು ಇರ್ಬೇಕು. ಅಂದ್ರೆ ಒಂದು 10 ಕುಂಟೆನೋ 20 ಕುಂಟೆನೋ ನಿಮ್ಮ ಅಣ್ಣನ ಹೆಸರಲ್ಲಿ ನಿಮ್ಮ ಹೆಸರಲ್ಲಿ, ಅಥವಾ ನಿಮ್ಮ ತಂದೆ ಹೆಸರಲ್ಲಿ ನಿಮ್ಮ ಹೆಸರಲ್ಲೋ, ಅಥವಾ ನಿಮ್ಮ ಒಬ್ಬರ ಹೆಸರಲ್ಲೋ ಇದ್ರೂ ನಡೆಯುತ್ತೆ, ಇಲ್ಲ ಸೈಟ್ ಇದ್ರೆ ನಡೆಯುತ್ತೆ. ಆದ್ರೆ ಲೋನ್ ಇರಬಾರ್ದು, ಅಂದ್ರೆ ಸಾಲ ಇರಬಾರ್ದು.
ಪುನೀತ್ ಕೆರೆಹಳ್ಳಿಯಂತಹ ಯುವಕರು ಬಳಕೆ ಆಗ್ತಾ ಇದ್ದಾರೆ, ಬಳಕೆ ಆಗ್ತಾ ಇದ್ದಾರೆ. ಇಂಥವ್ರನ್ನ ಬಳಸ್ಕೊಂಡು ಬಹಳಷ್ಟು ಜನ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ. ಕೋರ್ಟು, ಪೊಲೀಸ್ ಸ್ಟೇಷನ್, ಕೇಸುಗಳು ಅಂದ್ರೆ ತಮಾಷೆ ಏನ್ರಿ? ನೋಡಿ, ಆ ವ್ಯಕ್ತಿಯ ಮೇಲೆ ಎಷ್ಟೋ ಕೇಸುಗಳಿದೆ ಅಂತ ಹೇಳ್ತಾರೆ, ನ್ಯಾಯಾಲಯಕ್ಕೆ ಮುಚ್ಚಳಿಕೆ ಬರ್ಕೊಟ್ಟಿದ್ದಾರೆ. ಇಷ್ಟ ಇದು ನಮ್ಮ ಯುವಕರು ದಾರಿ ತಪ್ಪುತ್ತಾ ಇರುವಂತದ್ದು. ಇದೆಲ್ಲ ಒಂದು ಪಾಠ ಆಗ್ಬೇಕಣ್ರಿ. ಈ ಪಾಠ ಆದಾಗ ಮಾತ್ರ ಯುವಕರು ಕೆಟ್ಟದ್ದನ್ನ ಮಾಡೋದನ್ನ ಬಿಡ್ತಾರೆ. ಇವತ್ತು ಏನು ಪ್ರಚೋದನಾ ಭಾಷಣಗಳು, ದ್ವೇಷ ಭಾಷಣಗಳ ಬಗ್ಗೆ ಏನ್ ವಿಧೇಯಕ ತಂದಿದ್ದಾರೆ, ಆಲ್ರೆಡಿ ಇದೆ, ಆಲ್ರೆಡಿ BNS ಅಲ್ಲಿ ಇದೆ, IPC ನಲ್ಲಿ ಇತ್ತು, BNS ಅಲ್ಲೂ ಇತ್ತು. ಈಗ ಸ್ಪೆಷಲ್ ಆಗಿ ತಂದಿದ್ದಾರೆ, ಅದನ್ನ ವಿರೋಧ ಮಾಡ್ತಾ ಇದ್ದಾರೆ. ಪ್ರಚೋದನೆ ಭಾಷಣಗಳನ್ನ ಮಾಡಿ ಮಾಡಿ ಮಾಡಿ, ಪ್ರಚೋದನೆ ಮಾಡಿ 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 ಇಂತಹ ಪುನೀತ್ ಕೆರೆಹಳ್ಳಿ ಅಂತಹ ಯುವಕರು ದಾರಿ ತಪ್ಕೊಂಡು ನಾವು ಮಾಡ್ತಾ ಇರೋದನ್ನ ಜನ ನಮ್ಮನ್ನು ಬೆಂಬಲಿಸ್ತಾರೆ, ಫೋನ್ ಪೇ ಮೂಲಕ, ಗೂಗಲ್ ಪೇ ಮೂಲಕ ನನ್ಗೆ ಹಣ ಹಾಕ್ತಾರೆ, ನನಗೇನಾದ್ರೂ ಕೇಸ್ ಆದ್ರೆ ವಕೀಲರುಗಳು ಬರ್ತಾರೆ, ಇನ್ನೊಬ್ರು ಫೋನ್ ಮಾಡ್ತಾರೆ, ಅಪ್ರಿಶಿಯೇಟ್ ಮಾಡ್ತಾರೆ ಅಂತ ಈ ಗುಂಗಿನಲ್ಲಿ ಹೋಗ್ತಾ ಇರುವಂತಹ ಪುನೀತ್ ಕೆರೆಹಳ್ಳಿ ನಮ್ಗೊಂದು ಪಾಠ ಆಗ್ಬೇಕು, ನಮ್ಗೆ ಪಾಠ ಆಗ್ಬೇಕು. ನಾವು ಇತಿಹಾಸದಲ್ಲಿ ನಾವು ನೋಡ್ತೇವೆ, ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತನಾಡ್ತೀವಿ, ರಾಮಕೃಷ್ಣ ಪರಮಹಂಸರ ಬಗ್ಗೆ ಮಾತನಾಡ್ತೀವಿ, ಭಗತ್ ಸಿಂಗ್ ಬಗ್ಗೆ ಮಾತನಾಡ್ತೀವಿ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಮಾತನಾಡ್ತೀವಿ, ಮದಕರಿ ನಾಯಕರ ಬಗ್ಗೆ ಮಾತನಾಡ್ತೀವಿ, ಕೆಂಪೇಗೌಡರ ಬಗ್ಗೆ ಮಾತನಾಡ್ತೀವಿ, ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ, ಬಹಳಷ್ಟು ಜನರ ಬಗ್ಗೆ ಮಾತನಾಡ್ತೀವಿ. ನಾವು ಇತಿಹಾಸನೇ ತಿಳ್ಕೊಂತ ಬರ್ತಾ ಇದೀವಿ ಹೊರತು ಇವತ್ತು ದಾರಿ ತಪ್ಪುತ್ತಾ ಇರುವಂತಹ ಯುವಕರಿಗೆ ಸನ್ಮಾರ್ಗದಲ್ಲಿ ನಡೀರಪ್ಪ, ಇದೇ ನಿನ್ನ ಹೋರಾಟ, ಹೋರಾಟ ಮಾಡೋದಿದ್ರೆ ನ್ಯಾಯಬದ್ಧವಾಗಿ ಮಾಡುವಂತ ಹೇಳುವಂತವರು ಯಾರೂ ಇಲ್ಲ.
ಚಕ್ರವರ್ತಿ ಸೂಲಿಬೆಲೆ ಅವರು ನನ್ನ ಗುರು, ನನ್ನ ಗುರು, ನನ್ನ ಗುರು ಅಂತ ಹೇಳ್ಕೊಳ್ತಾರಲ್ಲ, ಯಾಕೆ ಚಕ್ರವರ್ತಿ ಸೂಲಿಬೆಲೆ ಅವರು ಇವ್ರಿಗೆ ಬೇಲ್ ಅರೇಂಜ್ ಮಾಡ್ಲಿಲ್ಲ? ಯಾತಕ್ಕೆ maheshvikramhegde ಅವರು ಯಾಕೆ ಬೇಲ್ಗೆ ರೆಡಿ ಮಾಡ್ಲಿಲ್ಲ? ಇವೆಲ್ಲವೂ ಹೇಳೋದಕ್ಕೆ ಬಹಳ ಸುಲಭ ರೀ, ಹೇಳೋದಕ್ಕೆ ಬಹಳ ಸುಲಭ. ಆದ್ರೆ ನಡ್ಕೊಳ್ಳುವಂತಹ ರೀತಿ ಇಡೀ ದೇಶದಲ್ಲಿ ಬೇಡ, ಕರ್ನಾಟಕದಲ್ಲಿ ಹಿಂದೂಗಳ ಹೋರಾಟಕ್ಕೆ ಇರುವಂತಹ ಸಂಘಟನೆಗಳು ಎಷ್ಟು ನೀವು ಹುಡುಕಿ ನೋಡಿ. ನೀವು ಹಿಂದೂಗಳ ಸಂಘಟನೆಗೆ ಇರುವಂತಹ ಸಂಘಟನೆಗಳು ಎಷ್ಟು? ಒಂದು RSS ಇದೆ 100 ವರ್ಷದ್ದು, ವಿಶ್ವ ಹಿಂದೂ ಪರಿಷತ್ ಇದೆ, ಬಜರಂಗ ದಳ ಇದೆ, ಹಿಂದೂ ಸಂಘಟನೆಗಳು ಅಲ್ಲೊಂದು ಇಲ್ಲೊಂದು ಇದ್ದಾವೆ. ಬಿಟ್ರೆ ಹೋಗ್ಲಿ, ಅಷ್ಟು ಸಂಘಟನೆಗಳು ಏನಾದ್ರೂ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ ಏನು ಧ್ಯೇಯಗಳನ್ನ ಮಾಡ್ಕೊಂಡು ಬಂದಿದಾರಲ್ಲ, ಏನಾದ್ರೂ ಅಲ್ಲಿ ಗುರಿ ಮುಟ್ತಾ ಇದ್ದಾರ? ಖಂಡಿತ ಇಲ್ಲ. 100 ವರ್ಷಗಳ RSS fail ಆಗಿದೆ. 100 ವರ್ಷಗಳ RSS ಏನಂತ ಸ್ಟಾರ್ಟ್ ಮಾಡಿದ್ರು? 1925ರಲ್ಲಿ ಏನಂತ ಸ್ಟಾರ್ಟ್ ಮಾಡಿದ್ರು? ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ ಅಂತ. ಐಕ್ಯತೆನೂ ಮೂಡಿಸ್ಲಿಲ್ಲ, ಸಂಘಟನೆನೂ ಮಾಡ್ಲಿಲ್ಲ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಯಾವುದ್ರಲ್ಲೂ ಸಹ ಬೆಳೆಸ್ಲಿಲ್ಲ. ಇವರು ಎಲ್ಲಿ ಬಂದು ಸಿಗಾಕೊಂಡ್ರು ಅಂತಂದ್ರೆ RSS ಅಂದ್ರೆ ಬಿಜೆಪಿಗೆ ವೋಟ್ ಬ್ಯಾಂಕ್. ನಿನ್ನೆ ದಿವಸ ಮೋಹನ್ ಭಾಗವತ್ ಅವ್ರು ಯಾವ್ದೋ ಒಂದು ಭಾಷಣದಲ್ಲಿ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾರೆ RSSಗೂ ಬಿಜೆಪಿಗೆ ಸಂಬಂಧ ಇಲ್ಲ ಅಂತಾರೆ. ಆದ್ರೆ ಬಿಜೆಪಿಗೆ ಸಂಬಂಧಪಟ್ಟಂತಹ ಅಭ್ಯರ್ಥಿಗಳ ಆಯ್ಕೆ, ವೋಟಿಂಗ್ ಶೇರು, ಅದು ಇದು ಎಲ್ಲವೂ ಸಹ RSS ಮುಖಾಂತರ ನಡೀತಾ ಇರುವುದು ಎಲ್ರಿಗೂ ಗೊತ್ತಿದೆ. ಈ ಕಾರಣಕ್ಕೋಸ್ಕರವಾಗಿ ಇವತ್ತು ನೋಡಿ, ಕಲಬುರ್ಗಿನಲ್ಲಿ, ಕಲಬುರ್ಗಿ ಚಿತ್ತಾಪುರ ಇರ್ಬೋದು, ಆಳಂದ ಇರ್ಬೋದು, ಇವೆಲ್ಲ ಏನ್ ನಡೀತಲ್ಲ, ಇವೆಲ್ಲವೂ ಯಾಕೆ ನಡೀತು ಅಂತಂದ್ರೆ ಹಿಂದೂಗಳು ಹಿಂದೂಗಳ ಜೊತೆನಲ್ಲೇ ಫೈಟ್ ಮಾಡಿದ್ದು. RSS ನ ಪಥಸಂಚಲನ ವಿಚಾರದಲ್ಲಿ ಹಿಂದೂಗಳು ಹಿಂದೂಗಳ ನಡುವೆನೆ ಫೈಟ್ ಆಗಿದ್ದು, ಹಿಂದೂಗಳು ಅನ್ಯ ಧರ್ಮದವ್ರ ಜೊತೆ ಫೈಟ್ ಆಗಿಲ್ಲ. ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಹಿಂದೂಗಳನ್ನ ಒಡೆಯುವಂತಹ ಕೆಲಸ ಆಗ್ತಾ ಇದೆ, ಒಗ್ಗಟ್ಟಿಲ್ಲ. ಇದನ್ನ ಮೋಹನ್ ಭಾಗವತ್ ಅವರು ಇದನ್ನ ಅರ್ಥಕೊಳ್ಬೇಕು. RSS ನ ಏನು ಜವಾಬ್ದಾರಿ ಇದೆ ಅಂತ ಅರ್ಥಕೊಳ್ಬೇಕು. ನಾವು ಅದನ್ನೇ ಪದೇ ಪದೇ ಹೇಳ್ತಾ ಇರುವಂತದ್ದು. ಒಂದು ಸಂಘಟನೆ ಅಂತಂದ್ರೆ ಸಂಘಟಿಸುವುದು, ಎಲ್ಲರನ್ನು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗುವಂಥದ್ದು. 100 ವರ್ಷಗಳ RSS ಇಲ್ಲಿ ಫೇಲ್ ಆಗಿದೆ, ಕಂಪ್ಲೀಟ್ ಫೇಲ್ ಆಗಿದೆ. 1% ಅಲ್ಲ, ಕಂಪ್ಲೀಟ್ ಫೇಲ್ ಆಗಿದೆ. ಇವಾಗ ಏನಾಗಿದೆ, ಬಿಜೆಪಿಗೆ ಸಪೋರ್ಟ್ ಮಾಡೋರು ಮಾತ್ರ ಹಿಂದೂಗಳು ಅನ್ನೋ ರೀತಿಯಲ್ಲಿ ಬಿಜೆಪಿಯಲ್ಲಿರುವಂತಹ ಪದಾಧಿಕಾರಿಗಳು, ಬಿಜೆಪಿಯಲ್ಲಿರುವಂತಹ MLAಗಳು, MPಗಳು ಇವರೆಲ್ಲರೂ ವಿಧಾನಸಭೆ, ವಿಧಾನ ಪರಿಷತ್, ಲೋಕಸಭೆಯಲ್ಲಿ ಹೇಳ್ತಾರೆ RSS ನಮ್ಮ ಏನೋ ಮಾರ್ಗದರ್ಶಕರು ಅಂತ ಹೇಳ್ತಾರೆ. ಆಟೋಮೆಟಿಕ್ ಆಗಿ ಕಾಂಗ್ರೆಸ್ ಇನ್ನಿತರ ಪಕ್ಷಗಳು ಏನ್ ಮಾಡ್ತವೆ ಅಂತಂದ್ರೆ ಬಿಜೆಪಿಯನ್ನ ವಿರೋಧ ಮಾಡುವಂತಹ ಮನಸ್ಥಿತಿಯಲ್ಲಿರುವಂತವರು ನೇರವಾಗಿ RSS ನ ವಿರೋಧ ಮಾಡ್ತಾರೆ. ಈಗ ಆಗ್ತಾ ಇರುವುದು ಅದೇನೆ, ಸರಿದಾರಿಗೆ ತರುವಂತಹ ಕೆಲಸ, ಸದ್ಮಾರ್ಗದಲ್ಲಿ ಹೋಗುವಂತಹ ಕೆಲಸ, ಸಚ್ಚಾರಿತ್ರ್ಯವನ್ನು ಸೃಷ್ಟಿ ಮಾಡಿಸುವಂತಹ ಕೆಲಸ RSS ಮಾಡಬೇಕು. ಅದನ್ನ ನಾವೆಲ್ಲರೂ ಮಾಡಬೇಕು. ನಾವು ಮೀಡಿಯಾದಲ್ಲಿ ಕುತ್ಕೊಂಡು ಆ ಚರ್ಚೆ ಬಂತು ಈ ಚರ್ಚೆ ಬಂತು ಅಂತ ಮಾಡೋದಲ್ಲ ರೀ. ಇಲ್ಲಿ ಎಲ್ಲಿ ದಾರಿ ತಪ್ತಾ ಇದ್ದಾರೆ? ಪುನೀತ್ ಕೆರೆಹಳ್ಳಿ ಯಾವ ರೀತಿ ದಾರಿ ತಪ್ಪಿದ್ದಾರೆ ನೋಡಿ. ಆ ಸೌಜನ್ಯ ವಿಚಾರದಲ್ಲಿ ಹೋಗಿ ಉಜಿರೆಗೆ ಹೋಗಿ ತೊಡೆ ತಟ್ಟಿ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಹೋರಾಟ ಮಾಡಿದ್ರು. ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು? ಅವರು ಒಂದು ಹಿಂದೂ ಸಂಘಟನೆಯ ಮುಖ್ಯಸ್ಥರಲ್ವಾ? ಅವರು ಹಿಂದೂ ಅಲ್ವಾ? ಅವರು ಕೇಸರಿ ಹಾಕೊಂಡಿಲ್ವಾ? ಅವ್ರ ಎದುರುಗಡೆ ತಲೆ ತೊಡೆ ತಟ್ಟದ್ದು ಗಿರೀಶ್ ಮಟ್ಟಣ್ಣನವರು ಬಿಜೆಪಿ ಸದಸ್ಯರಾಗಿರುವಂತವ್ರು, ಅವ್ರ ವಿರುದ್ಧ ತೊಡೆ ತಟ್ಟಂತದ್ದು, ಈ ಕುಡ್ಲಾ ರಾಂಪೇಜ್ ಇರ್ಬೋದು, ಇವರೆಲ್ಲ ಯಾರು? ಎಲ್ಲ ಹಿಂದೂಗಳೇ, ಎಲ್ಲರೂ ಹಿಂದೂಗಳೇ. ಇಲ್ಲಿ ಇವರನ್ನ ಎಚ್ಚರಿಸೋದಕ್ಕೆ ಸಮೀರ್ ವಿಡಿಯೋ ಮಾಡ್ತಾನೆ. ಸಮೀರ್ ವಿಡಿಯೋ ಆಗಿದ ತಕ್ಷಣ ಇವರಿಗೆ ಯಾರನ್ನ ಕಾಪಾಡೋದಕ್ಕೋಸ್ಕರ ಇವರೆಲ್ಲ ಬಂದ್ಬಿಡ್ತಾರೆ. ಇದು ವಾಸ್ತವ ಸತ್ಯ. ಅಯ್ಯೋ ಪಾಪ ಅನ್ಸೋದು ಪುನೀತ್ ಕೆರೆಹಳ್ಳಿನ ನೋಡಿದಾಗ ನಿಜಕ್ಕೂ ಬಹಳ ಅಯ್ಯೋ ಪಾಪ ಅನ್ಸುತ್ತೆ. ಮುಂದೆ ಹೇಗ್ರಿ ಒಂದು ಕೇಸು ಎರಡು ಕೇಸನ್ನೇ ಮೇಂಟೈನ್ ಮಾಡಕ್ ಆಗದ್ರು 30-40 ಕೇಸುಗಳು ಹಾಕೊಂಡು ಅಲ್ಲಿ ನೋಟೆಡ್ ಹಾಕೊಂಡು ಎಲ್ಲವನ್ನೂ ಮಾಡ್ಕೊಂಡು ತಾನು ಲೈವ್ ವಿಡಿಯೋ ಮಾಡ್ಕೊಂಡು ನನಗೆ ಒಂದು ಇದು ಕೊಡಿ, ಬೇಲ್ ಕೊಡಿ, ಬೇಲ್ ಕೊಡಿ, ಬೇಲ್ ಕೊಡಿ ಅಂತ ಹೇಳ್ತಾರೆ ಅಂತಂದಾಗ ನಿಜಕ್ಕೂ ಅವರ ಮನಸ್ಥಿತಿ ಯಾವ ರೀತಿ ಬದಲಾವಣೆ ಆಗಬಹುದು ಅಂತ ನಾನು ಇವತ್ತು ಅದನ್ನು ಯೋಚನೆ ಮಾಡ್ತಾ ಇದ್ದೀನಿ. ನಿಜವಾದ ಪುನೀತ್ ಕೆರೆಹಳ್ಳಿ ಏನಾದ್ರು ಇದರ ಬಗ್ಗೆ ಕರೆಕ್ಟ್ ಆಗಿ ತಿಳ್ಕೊಂಡ್ಬಿಟ್ರೆ, ನನಗೆ ಯಾವ ಟೈಮ್ ನಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ರು, ಯಾತಕ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರ ವೈಯಕ್ತಿಕ ಲಾಭಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ವಿಚಾರದಲ್ಲಿ ಪುನೀತ್ ಕೆರೆಹಳ್ಳಿಗೆ ಅನುಕೂಲವಾಗುವಂತಹ ಯಾವ ಕೆಲಸವನ್ನು ಹಣಕಾಸು ಮಾಡ್ಬೋದ್ರಿ, ಹಣಕಾಸು ಮಾಡ್ಬೋದು. ಆದ್ರೆ ಇಲ್ಲಿ ಯಾರ ದ್ವೇಷವನ್ನ ಹುಟ್ಟು ಹಾಕುವಂತಹ ಕೆಲಸ, ಎಷ್ಟು ಕೇಸುಗಳು, ಆ ಕೇಸುಗಳನ್ನ ಫಾಲೋ ಅಪ್ ಮಾಡ್ಕೊಂಡು ದಯನೀಯ ಸ್ಥಿತಿ ಅಲ್ವೇನ್ರಿ? ಲೈವ್ ಮಾಡಿ ನಾನು ಇದ್ದೀನಿ, 3 ಗಂಟೆ ಒಳಗಡೆ ಬಂದು ನನಗೆ ಬೇಲ್ ಕೊಡಿ ಅಂತ ಕೇಳ್ತಾನೆ ಒಬ್ಬ ಯುವಕ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂತೇಳಿ. ಪುನೀತ್ ಕೆರೆಹಳ್ಳಿಗೆ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಬಹುಶಃ ನಾನು ಪುನೀತ್ ಕೆರೆಹಳ್ಳಿನ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಆ ವ್ಯಕ್ತಿ ಫೇಮಸ್ ಆಗ್ಬೇಕು ಅಂತ ಬಂದು ತನ್ನ ಜೀವನವನ್ನ ತಾನು ಹಾಳು ಮಾಡ್ಕೊಳ್ತಾ ಇರುವಂತ ವಿಚಾರ. ನಾನು ಎಲ್ಲಾ ಯುವಕರಿಗೂ ಅದೇ ಹೇಳುವಂಥದ್ದು, ಬಲಿ ಆಗ್ತಾ ಇರುವುದು, ಜೀವಗಳನ್ನ ಕಳ್ಕೊಂಡಿರುವಂಥದ್ದು, ಜನ ಪೊಲೀಸ್ ಸ್ಟೇಷನ್ ಕೋರ್ಟ್ಗಳಿಗೆ ಸುತ್ತಾ ಇರುವಂತದ್ದು, ಎಲ್ಲರೂ ಅಮಾಯಕರು. ನೀವು ದಲಿತ ಮತ್ತು ಹಿಂದುಳಿದ ವರ್ಗದವರೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರುವಂತವರು, ಶೂದ್ರ ಸಮುದಾಯ ಅತಿ ಸಂಖ್ಯೆಯಲ್ಲಿರುವಂತವರು, ನೀವು ಬಳಕೆ ಆಗ್ತಾ ಇದ್ದೀರಿ. ನೀವು ಹಿಂದೂ ಧರ್ಮವನ್ನ ಸಂಘಟಿಸ್ಬೇಕಾ? ಬರೀ ಹಿಂದೂ ಧರ್ಮ ಅಷ್ಟೇ ನೋಡಿ. ನೀವು ಯಾತಕ್ಕೋಸ್ಕರ ರಾಜಕೀಯ ಪಕ್ಷಕ್ಕೆ ಲಿಂಕ್ ಮಾಡ್ತೀರಿ? ನೀವು ಎಲ್ಲರೂ ಕಾಂಗ್ರೆಸ್ ಅಲ್ಲಿರುವನು ಹಿಂದೂ, JDS ಅಲ್ಲಿರುವ ಹಿಂದೂ, ಆಮ್ ಆದ್ಮಿಲಿರುವ ಹಿಂದೂ, BSP ಲಿರುವ ಹಿಂದೂ, ಎಲ್ಲರೂ ಹಿಂದೂ ಅಂತ ಹೋಗಿ ಯಾತಕ್ಕೋಸ್ಕರ ಆಗೋದಿಲ್ಲ. ಮೊದಲು ಆ ಕೊಂಡಿಯನ್ನ ಕಳಚ್ಕೊಳ್ಳಿ. ನೀವು ನಿಜವಾದ ಹಿಂದೂ ಸಂಘಟಕರೇ ಆಗಿದ್ರೆ, ಹಿಂದೂ ಧರ್ಮ ಬಲಿಷ್ಠವಾಗಿ ಬೆಳಿಬೇಕು ಅನ್ನೋದಾದ್ರೆ ನೀವು ಆ ಕೊಂಡಿಯನ್ನ ಕಳಚ್ಕೊಳ್ಳಿ. ಮತ್ತು ಬಾಂಗ್ಲಾದೇಶದಲ್ಲಿ ಆಗಿರುವಂತಹ ವಿಚಾರವನ್ನ ನಾವು ನೋಡಿ ಬಹಳ ಬೇಸರ ಆಗುತ್ತೆ. ಈ ಎಲ್ಲ ಯಾಕೆ ಇಂಡಿಯಾದಲ್ಲಿ ಈ ಒಗ್ಗಟ್ಟಿಲ್ಲ ಅಂತಂದ್ರೆ ರಾಜಕೀಯ ಪಕ್ಷಗಳ ಸೋಂಕಿನಿಂದ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.